ಜಯ ಜಯ.
ಬಂದೆ ಸ್ವಾಮಿ. ಯಾಕೆ ನಿಮ್ಮ ಮುಖ ಯಾಕೋ ಬಡಿದೆಯಲ್ಲ, ಏನಾಯ್ತು? ಏನಾದರೂ ಮನಸ್ಸಿಗೆ ನೋವು ಮಾಡ್ಕೊಂಡಿದ್ದೀರಾ ಹೇಗೆ?
ಏಕೋ ಮನಸ್ಸಿಗೆ ನೆಮ್ಮದಿ ಇಲ್ಲದಂತಾಗಿದೆ.
ಯಾಕೆ ಸ್ವಾಮಿ ಆ ರೀತಿ ಮಾತನಾಡ್ತಾ ಇದ್ದೀರಾ? ನೋಡಿ, ನಾನು ನಿಮ್ಮ ಅರ್ಧಾಂಗಿ ಅಂದಾಗ ನಿಮ್ಮ ಜೊತೆ ನಿಮ್ಮ ಕಷ್ಟ ಸುಖ ಹಂಚ್ಕೊಳ್ಳೋ ಭಾರ ನನಗೂ ಇದೆ. ನನಗೂ ತಿಳಿಯಲಿ ಆ ನಿಮ್ಮ ಕಷ್ಟ ಏನು ಅಂತ ನನ್ನ ಹತ್ರ ಹೇಳಿ.
ಗಾಬರಿಯಾಗಬೇಡ ಜಯ. ತಂದೆ ತಾಯಿಯನ್ನು ಕಳೆದುಕೊಂಡ ಮೇಲೆ ಜೀವನದಲ್ಲಿ ಸಾಕಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸಿ ಜೀವನದ ಸತ್ತವನ್ನೇ ಕಳೆದುಕೊಂಡ ನನಗೆ ನೀನು ನನ್ನ ಕೈ ಹಿಡಿದ ಮೇಲೆ ಮರಳಿ ನವಚೇತವನ್ನು ಪಡೆದಂತಾಯಿತು ಈ ನಿನ್ನ ನುಡಿ ಕೇಳಿ.
ನೋಡಿ, ನಿಮ್ಮನ್ನ ಕೈ ಹಿಡಿದು ನಾನು ಬಹಳ ಪುಣ್ಯ ಮಾಡಿದ್ದೀನಿ ರೀ. ನಿಮ್ಮಂಥವರ ಮಡದಿ ಆಗೋದಕ್ಕೆ ನಾನು ಅದೆಷ್ಟು ಜನ್ಮದ ಪುಣ್ಯ ಮಾಡಿದ್ದೀನೇನೋ. ನಿಜಕ್ಕೂ ನಾನೇ ಭಾಗ್ಯಶಾಲಿ.
ಜಯಶ್ರೀ, ಮನೆಗೆ ಹಿರಿಯ ಮಗನಾಗಿ ಹುಟ್ಟಿದ ಮೇಲೆ, ತಂದೆ ಸತ್ತು ಸ್ವರ್ಗ ಸೇರಿದ ಮೇಲೆ ಹಿರಿತನವೆಂಬ ಭೂಷಣದ ಪಟ್ಟವನ್ನು ಕಟ್ಟುತ್ತಾರೆ. ಅಂದ ಮೇಲೆ ತಮ್ಮಂದಿರ ಸುಖ ದುಃಖಕ್ಕೆ ಸ್ಪಂದಿಸಿ ಅವರ ಹೃದಯ ಗೆಲ್ಲುವ ಹಿರಿತನ ಮಾಡಿದರನೇ ಚಂದ. ಅದನ್ನು ಬಿಟ್ಟು ತನ್ನ ಹೆಂಡತಿ ಮಕ್ಕಳ ಸುಖವನ್ನು ಬಯಸೋನನ್ನು ಈ ಸಮಾಜ ಸ್ವಾರ್ಥಿ ಸ್ವಾರ್ಥಿ ಎಂದು ಕೂಗಿ ಕರ್ತಿದೆ. ಹಾ ಜಯ, ನೀನು ಈ ಮನೆಯ ಮಹಾಲಕ್ಷ್ಮಿಯಾಗಿ ಈ ಮನೆಯ ಹೊಸ್ತಿಲು ದಾಟಿದ ಮೇಲೆ, ನೀನು ನನ್ನ ಕೈ ಹಿಡಿದ ಮೇಲೆ ಯಾವ ಜನ್ಮದ ಋಣಾನುಬಂಧವು ನಾ ಕಾಣೆ. ನೀನು ನನ್ನ ಕೈ ಹಿಡಿದಾಗಿನಿಂದ ನನ್ನ ಹೆಗಲಿಗೆ ಹೆಗಲು ಕೊಟ್ಟು ನನ್ನ ಸಂಸಾರದ ದಿಕ್ಸೂಚಿ ಆಗಿರಿ ಅಂದಾಗ ನಿನ್ನನ್ನು ಎಷ್ಟು ಹೊಗಳಿದರೂ ಕಡಿಮೆನೆ.
ಈ ನಿಮ್ಮ ಹೊಗಳಿಕೆ ಮಾತು ಸಾಕು, ಬನ್ನಿ, ಊಟದ ಸಮಯವಾಯಿತು, ಊಟ ಮಾಡುವಂತೆ.
ನಿಲ್ಲಿ, ಆ ಬಿಸಿ ಪ್ರಸಾದಕ್ಕಿಂತ ಮುಂಚೆ ಸಂಚಲನ ಮೂಡಿಸುವ ಈ ಮಾತುಗಾರನ ಮನತಣಿಸಬಾರದೆ.
ಛೀ ಹೋಗ್ರಿ, ನಂಗೆ ನಾಚಿಕೆ ಆಗುತ್ತೆ.
ನಾಚಿ ನೀರಾಗಬೇಡ ಚಲಿವಿ. ನಾಚಿಕೆ ಎಂಬ ಮಗುಮುಖದಲ್ಲಿ ಅರಳಿದ ಮಲ್ಲಿಗೆ ಹೂವಿನಂತೆ ಈ ನಿನ್ನ ಮುಖವು ಸುಂದರವಯ ಕಾಣುತ್ತದೆ. ಬಾ, ಕಾಲಿಗೆಜ್ಜೆ ಕುಣಿಸುತ್ತಾ ನನ್ನೊಂದಿಗೆ ಹಾಡುವ.
ಏ ಹೇ ಹೇ ಆಹಾ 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 ಲಾ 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 ಲಾ. ಸಿರಿಭೂಮಿ ನೀನಾದರೆ ಅರವಿಯು ನಾನಗುಬಿ, ಸಿರಿಭೂಮಿ ನೀನಾದರೆ ಅರವಿಯು ನಾನಗುವಿ. ಹೃದಯ ಗೀತೆ ಪ್ರೇಮ ಕವಿತೆ, ಹೃದಯ ಗೀತೆ ಪ್ರೇಮ ಕವಿತೆ, ಹಾಡೋಣ ಹಂಸಗೀತೆ, ಹಾಡೋಣ ಹಂಸಗೀತೆ.
ಅರವಿಯು ನೀನಾದರೆ
ಆಹಾ.
ರೋಹಿಣಿಯು ನಾನಾಗುವಿ. ಅರವಿಯು ನೀನಾದರೆ ರೋಹಿಣಿಯು ನಾನಾಗುವಿ. ಪ್ರೇಮ ಗೀತೆ ಬಾಳ ಕವಿತೆ, ಪ್ರೇಮ ಗೀತೆ ಬಾಳ ಕವಿತೆ, ಎಂದೆಂದೂ ಪ್ರೇಮ ಸಂಗೀತ, ಎಂದೆಂದೂ ಪ್ರೇಮ ಸಂಗೀತ.
ಸಿರಿಭೂಮಿ ನೀನಾದರೆ ಅರವಿಯು ನಾನಗುವಿ. ರೂಪದಲ್ಲಿ ಗಂಧ ಚೆಲ್ಲಿ, ಗಾಳಿಯಲ್ಲಿ ರಂಗು ಚೆಲ್ಲಿ, ರೂಪದಲ್ಲಿ ಗಂಧ ಚೆಲ್ಲಿ, ಗಾಳಿಯಲ್ಲಿ ರಂಗು ಚೆಲ್ಲಿ, ಚೈತ್ರದ ಕೋಗಿಲೆ ಕುಣಿವಾನವಿಲೆ, ಚೈತ್ರದ ಕೋಗಿಲೆ ಕುಣಿವಾನವಿಲೆ, ಹಾಡೋಣ ಹಂಸಗೀತೆ, ಹಾಡೋಣ ಹಂಸಗೀತೆ.
ಆ ರವಿಯು ನೀನಾದರೆ ರೋಹಿಣಿಯು ನಾನಾಗುವಿ. ಆ ರವಿಯು ನೀನಾದರೆ ರೋಹಿಣಿಯು ನಾನಾಗುವಿ.
ಸರಿ, ಹಾಗಾದ್ರೆ ಬನ್ನಿ, ಈಗಲಾದ್ರೂ ಊಟ ಮಾಡುವ.
ಅಣ್ಣ, ಅಣ್ಣ.
ಯಾರೋ ಮೂರ್ಖ ನಿನ್ನ ಅಣ್ಣ.
ಯಾಕಣ್ಣ, ಯಾಕಣ್ಣ, ಯಾರಿಗೆ ಈ ಮಾತು? ನಿನ್ನ ತಮ್ಮ ಕ್ರಾಂತಿವೀರ ಬಂದಿದ್ದೇನಣ್ಣ, ಕ್ರಾಂತಿವೀರ ಬಂದಿದ್ದೇನೆ.
ಬಾಯಿ ಮುಚ್ಚೋ ಅವಿವೇಕಿ. ಅಣ್ಣ ಅಣ್ಣ ಎಂಬ ಮಾತ್ರವನ್ನು ತಪ್ಪಿಸಿದ ನೀನು ನನ್ನ ತಮ್ಮನಲ್ಲ. ನಿನ್ನಂತವನೇ ನಾನು ಯೋಗ್ಯವಾದ ಅಣ್ಣನೂ ಅಲ್ಲ.
ಇದೇನ್ ಸ್ವಾಮಿ, ನೀವು ಮನೆಗೆ ಬಂದಾಗೆ ಅನ್ಕೊಂಡೆ ನಿಮ್ಮ ಮನಸ್ಸಿನಲ್ಲಿ ಏನೋ ಗೊಂದಲ ಇದೆ ಅಂತ. ಯಾಕೆ ಈ ರೀತಿ ಮಾತನಾಡ್ತಿದ್ದೀರಾ? ಇವನು ಕೂಡ ನಿಮ್ಮ ತಮ್ಮ ಅಲ್ವೇ?
ಅಲ್ಲ, ಅಣ್ಣನ ಆಜ್ಞೆಯಂತೆ ನಡೆಯುವ ತಾನೇ ನಿಜವಾದ ತಮ್ಮ. ಅಣ್ಣನ ಆಜ್ಞೆಯಂತೆ ನಡೆಯುವ ತಮ್ಮ ತಮ್ಮನಲ್ಲ.
ಅಣ್ಣ, ಅಂತಹ ತಪ್ಪು ಕೆಲಸ ನಾನೇನು ಮಾಡಿರುವೆನಣ್ಣ? ಹೇಳಣ್ಣ, ಹೇಳು. ನಿನ್ನ ಮಖಕ್ಕೆ ಮಸಿ ಬಳಿಯುವಂತ ಕೆಲಸ ನಾನೇನಾದರೂ ಮಾಡಿದ್ದರೆ ಅಣ್ಣ, ಇದೇ ಕೊಡ್ಲಿಯಿಂದ, ಇದೇ ಕೊಡ್ಲಿಯಿಂದ ನನ್ನ ಕತ್ತನ್ನು ಕತ್ತರಿಸಿ ಹಾಕಿ ಬಿಡಣ್ಣ, ಕತ್ತರಿಸಿ ಹಾಕಿ ಬಿಡು.
ನ್ಯಾಯ ನೀತಿ ಧರ್ಮವೇ ನನ್ನುಸಿರೆಂದು ನನಗೆ ಮಾತು ಕೊಟ್ಟು ಕದಿಲೆ ಕಾಮದಾಟವಾಡಲು ವಾಯು ವಿಹಾರಕ್ಕೆಂದ ಬಂದ ಗೌಡರ ತಂಗಿ ರಾಧಿಕಾಳನ್ನು ರೇಪ್ ಮಾಡಲು ಕೆಣಕಿದ್ದೀಯಲ್ಲ, ನಾಚಿಕೆಯಾಗುವುದಿಲ್ಲವೇ ನಿನ್ನ ಹೇಸಿ ಜನ್ಮಕ್ಕೆ?
ಅಣ್ಣ, ಈ ದಾವ ಹೀನಾಯದ ನುಡಿ ನುಡಿದೆಯಣ್ಣ. ಈ ನಿನ್ನ ತಮ್ಮನಿಗೆ ಸತ್ಯವೇ ನನ್ನುಸಿರೆಂದು ನಿತ್ಯದಿ ಬಾಳು ಬೆಳಗಿದ ಈ ಧರ್ಮ ವೀರನಿಗೆ ಬಲಾತ್ಕಾರವೆಂಬ ಪಟ್ಟವೇ? ಛೆ, ಸಾಧ್ಯವಿಲ್ಲಣ್ಣ, ಸಾಧ್ಯವಿಲ್ಲ. ನೀನಲ್ಲದೆ ಬೇರಾರಾದರೂ ಈ ನುಡಿ ನುಡಿದಿದ್ದರೆ ಇದೇ ನನ್ನ ಗಂಡು ಕೊಡಲಿಯಿಂದ ಕಚ ಕಚ ಕಚನೆ ಕಡಿದು ರಕ್ತ ಕುಡಿದು ಬಿಡುತ್ತಿದ್ದೆ ನನ್ನ, ರಕ್ತ ಕುಡಿದು ಬಿಡುತ್ತಿದ್ದೆ. ಆದರೆ ನನ್ನ ದೇವರಂತ ಅಣ್ಣ ಈ ನುಡಿಯನ್ನು ತಪ್ಪಿ ಆಡಿರಬೇಕೆಂದು ಸಹಿಸಿಕೊಳ್ಳುವೆ ನನ್ನ, ಸಹಿಸಿಕೊಳ್ಳುವೆ.
ಅಣ್ಣ ಅಂತ ಯಾಕೆ ಬಿಡ್ತಿ? ಬಾರು ಬಾ, ನಾನೇ ಕರೆದು ಹಾಕು ಬಾ.
ಅವನೇನೋ ಸಿಟ್ಟಿನ ಬರದಲ್ಲಿ ಮಾತನಾಡ್ತಿದ್ದಾನೆ. ಅದು ಅಲ್ಲದೆ ನಿಮ್ಮ ತಮ್ಮನ ಬಗ್ಗೆ ನಿಮಗ್ ಗೊತ್ತಿಲ್ವೇನ್ರಿ? ಅವನು ಈ ಧರ್ಮವಂಶನ ಹುಟ್ಟಿದಲ್ಲಿ ಈ ಮನೆಯಲ್ಲಿ ಬೆಳೆದವನು. ಅದು ಅಲ್ಲದೆ ಅಂಥವನ ಬಗ್ಗೆ ಈ ರೀತಿ ಮಾತನಾಡೋದಕ್ಕೆ ನಿಮ್ಮ ಮನಸ್ಸಾದ್ರೂ ಹೇಗೆ ಬಂತು ರೀ? ಯಾರು ಅವನ ಮೇಲೆ ಸುಳ್ಳು ಅಪವಾದ ಹೊರಿಸಿದ್ದಾರೆ. ದಯವಿಟ್ಟು ನೀವು ಅವನ ಮೇಲೆ ಅಪವಾದ ಕೊಡಬೇಡಿ.
ಅತ್ತಿಗೆಮ್ಮ, ಇದೆಲ್ಲ ಗೌಡ ಗಜರಾಜ ಕಟ್ಟಿದ ಸುಳ್ಳಿನ ಕಥೆಯಮ್ಮ, ಸುಳ್ಳಿನ ಕತೆ.
ಇಲ್ಲ ಇಲ್ಲ ಇಲ್ಲ.
ಹೇಳಣ್ಣ, ಹೇಳಣ್ಣ, ಹಾಗಿದ್ರೆ ಈ ಕೆಲಸವನ್ನು ನೋಡಿ ನಿನಗೆ ಯಾರು ಹೇಳಿದ್ದಾರೆ? ಈಗಲೇ ಹೇಳಣ್ಣ, ನಿನ್ನೆದುರಿಗೆ ಒದ್ದು ಕೇಳುವೆ ಆ ಕದ್ದಿನ ಮಾತನ್ನು.
ಯಾರೋ ಯಾಕೋ ಆ ಸ್ವತಃ ದೇವೇಗೌಡನ ಮಂದಿ ಹೇಳಿದ್ದಾನೆ.
ಹಾಗಾದರೆ ಅವನು ಮೂರು ಬಿಟ್ಟ ನಾಲಾಯಕ ಅಂತ ಕಾಣುತ್ತೆ ಅಣ್ಣ, ನಾಲಾಯಕ ಅಂತ ಕಾಣುತ್ತೆ.
ಸಾಕು ಮಾಡೋ ನಿನ್ನ ವೇದಾಂತವನ್ನು. ನನ್ನ ತಮ್ಮ ನಮ್ಮ ಮಹಾ ಮೇಧಾವಿ ಎಂದು ನಾನು ಊರ ಜನರೆದುರಿಗೆ ತಲೆ ಎತ್ತಿ ಬಾಳುತ್ತಿರುವಾಗ ನೀನು ಮಾಡಬಾರದ ಅಲ್ಕ ಕೆಲಸ ಮಾಡಿ ನನ್ನನ್ನು ತಲೆ ತಗ್ಗಿಸುವಂತೆ ಮಾಡಿಬಿಟ್ಟೆ. ನೀನು ಊರ ಜನರೆದುರಿಗೆ ಕಾಮುಕನಾಗಿ ಬದುಕುವುದಕ್ಕಿಂತ ನೀನು ಸಾಯುವುದೇ ಮೇಲು. ಹೋಗು ಈ ಮನೆ.
ಅಣ್ಣ, ತಮ್ಮನ ಮೇಲೆ ವಿಶ್ವಾಸ ಕಳೆದುಕೊಂಡು ನೀನು ಇಷ್ಟೊಂದು ಕಠೋರವಾಗಬೇಡಣ್ಣ, ನೀನು ಇಷ್ಟೊಂದು ಕಠೋರವಾಗಬೇಡ. ನಿನ್ನ ಕಾಲಿಡಿದು ಬೇಡಿಕೊಳ್ಳುವೆನಣ್ಣ.
ಸರಿಯಾತಿ.
ನುಡಿಯಬೇಡ ಅಣ್ಣ ಎಂದು. ನೀನು ಈ ಮನೆಯಿಂದ ದೂರಾಗಿ ಸಾಯದಿದ್ದರೆ ನಾನೇ ನಾನೇ ನೇಣು ಹಾಕಿಕೊಂಡು ಸಾಯುತ್ತೇನೆ.
ಬೇಡಣ್ಣ, ಬೇಡಣ್ಣ, ಬೇಡ. ಪರರ ಮಾತಿಗೆ ಹೆದರಿ ಸಾಯುವುದು ಗಂಡಸಿನ ಲಕ್ಷಣವಲ್ಲಣ್ಣ, ಅದು ಹೇಡಿಗಳ ಲಕ್ಷಣ. ಅಣ್ಣ, ಶಾಂತಿಯಿಂದ ನನ್ನ ಮಾತನ್ನು ಕೇಳಣ್ಣ, ನನ್ನ ಮಾತನ್ನು ಕೇಳು. ಯಾವ ಕುತಂತ್ರದಿಂದ ಆ ಗಜರಾಜನ ಮಾತಿಗೆ ಕಿವಿಗೊಡ್ಡು ಆ ಗೌಡ ನಿನಗೆ ಮಾನಹೀನವಾಗಿ ಈ ವಿಷಯ ಹೇಳಿದನಲ್ಲ, ಅದ್ಯಾವುದು ನನ್ನ ಆತ್ಮ ಸಾಕ್ಷಿಯಾಗಿಯೂ ನಿಜವಲ್ಲಣ್ಣ, ಅದು ಸುಳ್ಳಣ್ಣ, ಸುಳ್ಳು. ಅದೇ ರಾಧಿಕಾಳನ್ನು ಒರೆಸಿಕೊಳ್ಳಬೇಕೆಂಬ ಹಂಬಲದಲ್ಲಿ ಆ ಗಜರಾಜ ಅವಳನ್ನು ಬಲಾತ್ಕರಿಸಲು ಪ್ರಯತ್ನ ಪಟ್ಟ. ಆಗ ನಾನು ಆ ಗಜರಾಜನನ್ನು ಒದ್ದು ಓಡಿಸಿ ಅವಳ ಮಾನ ಕಾಪಾಡಿದ್ದೇನೆ. ಅದಕ್ಕಾಗಿ ಆ ಗಾಯಗೊಂಡ ಘಟಸರ್ಪ ಈ ತಂತ್ರ ಹೆಣದಿದ್ದಾನಣ್ಣ, ಈ ತಂತ್ರ ಹೆಣದಿದ್ದಾನೆ. ಅದೇ ತಪ್ಪನ್ನು ನನ್ನ ಮೇಲೆ ಹಾಕಿ ಅವನ ತಪ್ಪನ್ನು ಮುಚ್ಚಿಕೊಳ್ಳುತ್ತಿದ್ದಾನಣ್ಣ, ಮುಚ್ಚಿಕೊಳ್ಳುತ್ತಿದ್ದಾನೆ. ಅಣ್ಣ, ಇನ್ನು ಕೆಲವೇ ದಿನಗಳಲ್ಲಿ ಸತ್ಯ ಸತ್ಯ ಏನೆಂಬುದನ್ನು ತೋರಿಸಿ ಈ ಮನೆಗೆ ಕಾಲಿಡ್ತೀನಣ್ಣ. ಬರ್ತೀನಣ್ಣ, ಅತ್ತಿಗೆ ಬರ್ತೀನಮ್ಮ ಅಣ್ಣ.
ಕಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ, ದಿನವೆಲ್ಲ ಬಾಳಲಿ ಕಣ್ಣೀರು ತಂದರು.
ಅತ್ತಿಗೆ ಹೋಗಿ ಬರ್ತೀನಮ್ಮ.
ನಿನ್ನಂತರಂಗವ ಅವರೇನು ಬಲ್ಲರು, ನಿನ್ನನ್ನು ಹೆತ್ತವರು ಮಹಾಪುಣ್ಯವಂತರು.
ನಡಿ ಒಳಗೆ. ಅವನಿಗೆ ಬುದ್ಧಿ ಇಲ್ಲ ಅಂದ್ರೆ ನಿನಗೆ ಬುದ್ಧಿ ಇಲ್ಲ. ನಡಿ ಒಳಗೆ.
ಅಂತೆಯೇ ನನ್ನ ಅಂತರಾತ್ಮದಲ್ಲಿ ಸದ್ಯದಲ್ಲೇ ಉರಿ ಹತ್ತಿ ಕೆಂಡವಾಗಿ ನಿಂತಿದೆ ನನ್ನ ಶೇಡೆಂಬ ಸಿಂಹಧ್ವನಿ. 20 ವರ್ಷಗಳಿಂದ ಹಸಿದು ಹೆಬ್ಬುಲಿಯಂತೆ ಹಲ್ಲು ಮಸೆದುಕೊಂಡು ಈ ದಾಂಡಿಗನ ದೇಹಂತೆ ತೃಪ್ತಿ ಇಲ್ಲದಂತಾಗಿದೆ. ಈ ದಾಂಡಿಗನಿಗೆ ತೃಪ್ತಿ ಅನ್ನುವುದು ಯಾವಾಗ? ನನ್ನ ಜನ್ಮದ ರಹಸ್ಯ ಕೀಡಿಯಾರಿದಾಗ ಹೆತ್ತವರ ಆತ್ಮವನ್ನೇ ಕತ್ತರಿಸಿ ಹಾಕಿ ನನ್ನನ್ನು ಅನಾಥನಾಗಿ ಮಾಡಿ ಈ ಕಾಡಿನಲ್ಲಿ ಬೆಳೆಯುವಂತೆ ಮಾಡಿದ ಆ ಬೇಟೆ ಯಾರೆಂದು ತಿಳಿದರೆ ಅವನ ಕಳಹ ಬರವನ್ನೇ ಕತ್ತರಿಸಿ ಹಾಕಿ ನನ್ನ ಕೊರಳಿಗೆ ಹೂಮಾಲಿ ಮಾಡಿ ಹಾಕಿಕೊಂಡಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಲೇ ಕರಿಯ,
Yes boss.
ಮರಿಯ, ಆ ಊರ ಒಳಗ ದೇವೆಗಳು ನಂಬ ಮದ ಏರಿದ ಕ್ವಾಣನ ಜೊತೆಗೆ ಸ್ನೇಹ ಮಾಡಿ ತನ್ನ ಕಾರ್ಯ ಮಾಡಿಕೊಳ್ತಿದ್ದಾನಂತೆ. ಅದನ್ನೇನಂತ ನೋಡಿ, ಅವನಿಂದ ಬರಬೇಕಾದ 5 ಕೋಟಿ ಬಾಕಿ ಇನ್ನೂ ಬಂದಿಲ್ಲ. ಅದೇನಂತ ತಿಳಿಯೋಣ. ಇಲ್ಲರೇ ಸಮಯ ಸಿಕ್ಕರೆ ಅವನ ಪ್ರಾಣ ತೆಗೆಯೋಣ. ಮರಿಯಾ, ಮರಿಯಾ, ಬನ್ರಿ ಹೋಗೋಣ.
Yes boss. ನಡ್ರಿ ನಡ್ರಿ ಹೋಗೋಣ ನಡ್ರಿ.